Bigg Boss Kannada season 10ರ ಸಿಂಹಿಣಿ ಅಂತಾನೆ ಕರೆಸಿಕೊಳ್ತಿರುವ ಸಂಗೀತ ಅವರು ಅಂತೂ ಇಂತೂ ದೊಡ್ಡ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇದು ಅನೇಕ ದಿನಗಳಿಂದ ಸಂಗೀತ ಅವರು ಕ್ಯಾಪ್ಟನ್ ಆಗಬೇಕು ಅಂತ ಕಾಯ್ತಿದ್ದ ಅವರ ಫ್ಯಾನ್ಸಿಗೆ ಖುಷಿ ಕೊಟ್ಟಿದೆ. ಇನ್ನು ಇವತ್ತು ಬಿಗ್ ಬಾಸ್ ರಿಲೀಸ್ ಮಾಡಿರುವ ಪ್ರೊಮೋದಲ್ಲಿ ಈ ವಾರದ ಕಳಪೆ ಯಾರು, ವರ್ತೂರ್ ಸಂತೋಷ್ ಅಥವಾ ಮೈಕಲ್ ಅನ್ನೋ ಪ್ರಶ್ನೆಯನ್ನ ಹಾಕಿದ್ದಾರೆ. ಇನ್ನು ಮನೆ ಮಂದಿ ತಮ್ಮ ಪ್ರಕಾರ ಕಳಪೆ ಯಾರು ಅನ್ನೋದನ್ನ ಆಯ್ಕೆ ಮಾಡಿದ್ದಾರೆ. ತನಿಷಾ ಮೈಕಲ್ ಅವರಿಗೆ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಯಾಕಂದ್ರೆ ತನಿಷಾ ಅವರ ಕಳೆದ ವಾರದ ಕ್ಯಾಪ್ಟನ್ಸಿಯಲ್ಲಿ ಮೈಕಲ್ ಅವರು ಕ್ಯಾಪ್ಟನ್ ಹೇಳಿದ ರೀತಿಯಲ್ಲಿ ಮಾತುಗಳನ್ನ ಕೇಳಲಿಲ್ಲ, ಅಗೌರವವಾಗಿ ನಡೆದುಕೊಂಡಿದ್ದಾರೆ ಅನ್ನೋ ಕಾರಣ ನೀಡಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಕೂಡ ಮೈಕಲ್ಗೆ ಕಳಪೆ ಪಟ್ಟ ಕಟ್ಟಿದ್ದಾರೆ. ಹಾಗೆಯೇ ವರ್ತೂರ್ ಸಂತೋಷ್ ಅವರಿಗೆ ಕಾರ್ತಿಕ್ ಕಳಪೆ ಪಟ್ಟವನ್ನ ಕೊಟ್ಟಿದ್ದಾರೆ. ನಮ್ರತಾ ಕೂಡ ವರ್ತೂರು ಸಂತೋಷ್ ಅವರನ್ನ ಕಳಪೆ ಸ್ಥಾನದಲ್ಲಿಟ್ಟಿದ್ದಾರೆ. ಕಾರ್ತಿಕ್ ಕೊಟ್ಟ ಕಾರಣಕ್ಕೆ ವರ್ತೂರು ಸಂತೋಷ್ ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಧೈರ್ಯವಾಗಿ ಅವರು ಮುನ್ನುಗ್ಗೋದಿಲ್ಲ ಅನ್ನೋ ಕಾರ್ತಿಕ್ ಕಾರಣಕ್ಕೆ ವರ್ತೂರು ಸಂತೋಷ್ 5 ಲಕ್ಷ ಅಂತ ಒತ್ತಡದ ಗೇಮ್ ಇದ್ದಾಗಲೂ ಕೂಡ ನಾನು ಆಡ್ತೀನಿ ಅಂತ ಮುಂದೆ ಬಂದಿದ್ದೀನಿ ಎಂದ ವರ್ತೂರು ಸಂತೋಷ್ ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ವರ್ತೂರ್, ನಾನು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಎತ್ತು ದನ ಕರು ಅಂತ ಬಂದಾಗ ನಾನೇ ಸ್ಪೋರ್ಟ್ಸನ್ನು ಹುಟ್ಟು ಹಾಕಿದ್ದು ಅನ್ನೋ ಮಾತನ್ನ ಕೂಡ ಆಡ್ತಾರೆ. ಇದನ್ನ ವೀಕ್ಷಕರು ಯಾವ ರೀತಿಯಾಗಿ ರಿಸೀವ್ ಮಾಡ್ಕೊಳ್ತಾರೆ? ಈ ವಾರದ ಕಳಪೆ ಮೈಕಲ್ಲ ಅಥವಾ ವರ್ತೂರ ಅನ್ನೋ ಪ್ರಶ್ನೆಗೆ ಇವತ್ತಿನ ಎಪಿಸೋಡ್ನಲ್ಲೇ ಉತ್ತರ ಸಿಗುತ್ತೆ. ಹಾಗೆ ಉತ್ತಮ ಯಾರು ಆಗ್ತಾರೆ ಅನ್ನೋದನ್ನು ಕೂಡ ಇವತ್ತಿನ ಎಪಿಸೋಡ್ನಲ್ಲಿ ಕಾದ್ ನೋಡಬೇಕಿದೆ.